ಸರ್, ಈ ಕಡೆ ನೋಡಿ.
ಹೃದಯವಂತ ನಮ್ಗೆ ಯಾವ ಥರ ಹೇಳ್ತಾರೆ ಅಂದರೆ ಗೈಡೆನ್ಸು, ಯಾವುದೇ ಪಟಾಕಿ ಹೊಡಿಬೇಡ್ರಿ, ಯಾವುದೇ ಟಮಟೆ ಹೊಡಿಬೇಡ್ರಿ, ಸೌಂಡು ಮಾಡ, ನಾವು ಕೇಳೋಣ, ಸಭ್ಯತೆಯಲ್ಲಿ ಕೇಳೋಣ, ನಮಗೆ ಓಟ್ ಹಾಕಿ ಹಾಕ್ತಾರೆ, ನಾವು ಹೃದಯವಂತವಾಗಿದ್ದೀರಿ, ನಾವು ಅವ್ರ ಥರ ಆಡಂಬರ ಅದೆಲ್ಲ ಬೇಡ, ನಾವು ಒಂದ್ಸಲ ಇಲ್ಲ ಎರಡು ಸಲ ನೀವು ಮನೆ ಬಾಗಿಲು ಹೋಗಿ ಕೇಳಿ ರಿಕ್ವೆಸ್ಟ್ ಮಾಡೋಣ, ಗೂಗಲಲ್ಲಿ ಸರ್ಚ್ ಮಾಡಲಿ, ನಾವು ಯಾವ ರೀತಿ ಅವ್ರು ಯಾವ ರೀತಿ ಇದ್ದಾರೆ ಸರ್ಚ್ ಮಾಡಲಿ, ಸರ್ಚ್ ಮಾಡಿ ಓಟ್ ಹಾಕಲಿ, ನಾವು ಗೆದ್ದೇ ಗೆಲ್ತೀರಿ ಅಂತ ವಿಶ್ವಾಸದಲ್ಲಿದ್ದೀರಿ. ಮತ್ತು ಇಲ್ಲಿ ಆನೇಕಲ್ ಭಾಗದಲ್ಲಿ ಬಿ ಜೆ ಪಿ ಸ್ಟ್ರಾಂಗ್ ಇದೆ. ನಾರಾಯಣ ಸ್ವಾಮಿ ಇವರು ನಾರಾಯಣ ಸ್ವಾಮಿ ಇದ್ದು ಸ್ಟ್ರಾಂಗ್ ಇದ್ರು, ಈಗ ಶಿವಣ್ಣವ್ರು ಎರಡು ಸಲ ಬಂದಿದ್ದಾರೆ. ಮತ್ತು ಅವ್ರು ಯಾವುದೇ ಸರ್ಕಾರ ಬಂದ್ರೇನು ಬಿಟ್ಟಿ ಭಾಗ್ಯದಲ್ಲಿ ಅವರು ಹಿಂದೆ ಬಿದ್ದಿದ್ದಾರೆ. ನಮ್ಮ ಹಿಂದೆ ಇದೇ ಥರ ಬಿದ್ದರೆ ನಾವು ದಿವಾಳಿ ಆಗ್ತದೆ. ಇವಾಗ ಚೈನಾ ಇದೇ ದಿವಾಳಿ, ಪಾಕಿಸ್ತಾನ ಆ ಥರ ದಿವಾಳಿ ಆಗಿದೆ, ಆ ಥರ ದಿವಾಳಿ ಆಗ್ತದೆ. ಬಿಟ್ಟಿ ಭಾಗ್ಯ ಸ್ಟಾಪ್ ಮಾಡಿಬಿಟ್ಟು ಡೆವಲಪ್ಮೆಂಟ್ ಮೇಲೆ ನಾವು ಬರಬೇಕು. ಯಾವುದೇ ಸರ್ಕಾರ ಬರಲಿ, ಬಿ ಜೆ ಪಿ ಸರ್ಕಾರ ಬರಲಿ, ಕಾಂಗ್ರೆಸ್ ಸರ್ಕಾರ ಬರಲಿ, ಡೆವಲಪ್ಮೆಂಟ್ ಇದ್ದರೆ ಚೆಂದಾಗಿರ್ತದೆ. ಬಿಟ್ಟಿ ಭಾಗ್ಯ ಕೊಟ್ಟರೆ ಯಾವುದೂ ಡೆವಲಪ್ಮೆಂಟ್ ಆಗಲ್ಲ. ನಮ್ದು ಈ ಕೂಡ್ಲು ಭಾಗದಲ್ಲಿ ಬಿ ಜೆ ಪಿನೇ ಲೀಡ್ ಬರೋದು, ಮತ್ತು ಈ ಸಲ ಇನ್ನು ಅತಿ ಹೆಚ್ಚು ಲೀಡ್ ಬರ್ತಿದೆ. ಜನರಿಗೆ ಒಂದು ಹೃದಯನ ಕತ್ತರಿಸಿ ತೆಗೆದು ಮಾಡೋಂಥವ್ರಿಗೆ ರಾಜಕೀಯ ಏನು ಗೊತ್ತಲ್ಲ, ಹೃದಯನೇ ಬೇರ್ಪಡಿಸಿ ಮಾಡಿ ಸಕ್ಸಸ್ ಮಾಡ್ತಾರೆ. ಈ ರಾಜಕೀಯದಲ್ಲಿ ಇನ್ನೂ ಸಕ್ಸಸ್ ಮಾಡ್ತಾರೆ ಅವರು.
ಸರ್, ಮತದಾರರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮತದಾರರಿಗೆ?
ಮತದಾರರಿಗೆ ಮತದಾರರು ಈ ಸಲ ಮೂರು ಸಲ ಎರಡು ಸಲ ಅವ್ರನ್ನ ಗೆಲ್ಸಿದ್ದಾರೆ, ಮೂರನೇ ಸಲ ಮುಕ್ತಾಯ ಮಾಡಬೇಕು. ನಮ್ಮ ಡಾಕ್ಟರ್ ಮಂಜುನಾಥ್ ಬಂದಿದ್ದಾರೆ, ಹೃದಯವಂತ ಬಂದಿದ್ರೆ ಬಂಡೆ ನೋಡಿ ಪುಡ್ಪುಡಿ ಮಾಡ್ತಾರೆ, ಇಗ್ನೇಷನ್ ಕೊಡ್ತಾರೆ.